ಯಪ್ಪ, ಹೆಂಗಿದ್ರು ಎರಡು ತಿಂಗಳು ದುಡ್ದೆ, ದುಡ್ದು ಹತ್ತು ಸಾವಿರ ರೂಪಾಯಿ ಪಗಾರ ಆಗೈತಿ. ಹೆಂಗಿದ್ರು ನನಗನ್ಕಿ ಒಂದು ಫೋನ್ ಬೇಕಾಗೈತಿ. ಫೋನಿನ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಗೊತ್ತಿಲ್ಲಲ್ಲ. ಹುಡುಗರ್ದ್ರಾಗ ಅದ್ಯಾಂಗ ಕಡೆನ ಚಲೋ ಫೋನ್ ಐತಿ, ತಡಿ ಅವಂದ್ರಾಗ ನೋಡೋಣ. ಹಂಗೆ ಒಂದು ಫೋನ್ ತೊಗೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಅದ್ರಾಗ ರೀಲ್ಸ್ ಮಾಡಿ ನಾನು ಫುಲ್ ಫೇಮಸ್ ಆಕ್ಕೇನೆ. ಎಂಥ ಬೆಳೆದಿರ್ಬಾರ್ದು, ಹಂಗೆ ಬೆಳೆದ ಹೊಸ ಫೋನ್ ತೊಗೋತೇನೆ, ಚಲೋ ಚಲೋ ಫೋನ್ ತೊಗೋತೇನೆ ತಡಿ. ಏ ಇಲ್ಲೇ ಕುಂತಾನಲ್ಲಿ ನೀವು ಕೆಲಸ ಸಿಗ್ಲಾರ್ದ. ಏ ಅದ್ಯಾವ ಇಲ್ಲೇ ಕುಂತಿಯಲ್ಲಿ ಅಡ್ಡದಾಗ ಸ್ವಲ್ಪ ಫೋನ್ ಇದ್ರ ತಾಲಿ ದೋಸ್ತ.
ಏನ್ ಮಾಡ್ಬೇಕ್ರಿ ಫೋನ್ ಇದಕ್ಕೆ?
ಒಂದು ಫೋನ್ ತೊಗೊಳ್ದೈತ್ಲಿ, ಎರಡು ತಿಂಗಳು ದುಡ್ದೇನು ನಾಯಿಗತಿ ದೋಸ್ತ. ಇದ್ರಾಗ ಆನ್ಲೈನ್ ಎಲ್ಲೇ ಬರ್ತದಲ್ಲ, ಹುಡುಕ್ ಕೊಡು ಸ್ವಲ್ಪ.
ಫ್ಲಿಪ್ಕಾರ್ಟ್ದಾಗ.
ಹಾಂ, ಏ ಏನೋ ಆಫರ್ ಬಿಟ್ಟಿರ್ತಾರಂತಲ್ಲ ದೊಡ್ಡ ದೊಡ್ಡ.
ಹ್ಞೂ
ನನ್ನ ಕಡೆ ಹತ್ತು ಸಾವಿರ ರೂಪಾಯಿ ಅದಾವ, ಒಂದು ಮೊಬೈಲ್ ನೋಡು ಯಾವ್ದ್ರ.
ಎಷ್ಟದಲ್ಲ ರೊಕ್ಕ ನಿನ್ನ ಕಡೆ?
ಹತ್ತು ಸಾವಿರ ರೂಪಾಯಿ ಅದಾವ ದೋಸ್ತ.
ಹತ್ತು ಸಾವಿರ ರೂಪಾಯಿ ಅದಾವೆ.
ಹಾಂ.
ಹಂಗಂದ್ರೆ ಒಂದು ಕೆಲಸ ಮಾಡೋಣ.
ಹೇಳು.
ಬಿಸ್ನೆಸ್ ಮಾಡಿದ್ರೆ ಹೆಂಗಿರೋದು ಗೊತ್ತ ನಿಂಗೆ?
ಗೊತ್ತಿಲ್ಪ.
ಈಗ ನಿನ್ನ ಕಡೆ ಹತ್ತು ಸಾವಿರ ರೂಪಾಯಿ ಅದಾವ.
ಅದಾವು.
ನೀನು ಹತ್ತು ಸಾವಿರ ರೂಪಾಯಿಲಿ ಅದಕ್ಕೆ ಒಂದೊಂದು ಸಾವಿರ ರೂಪಾಯಿ ಹಾಕಿ ಹನ್ನೊಂದು ಸಾವಿರ ರೂಪಾಯಿ ಮಾಡ್ಬೋದು.
ಹ್ಞೂ. ಈಗ ಮತ್ತೆ ದುಡ್ಯಾಕ ಹೋಗ್ಬೇಕು ದೋಸ್ತ.
ಏ ದುಡಿತಿ ಯಾಕ್ಲಿ?
ಹಾಂ.
ಬಿಸ್ನೆಸ್ ಅಂದ್ರೆ ಅದಕ್ಕೆ ಅಂತಾರೆ.
ಹೌದೇನು ದೋಸ್ತ?
ಹಾಂ, ಅದಕ್ಕೆ ಒಬ್ಬ ನಂಗೆ ಒಬ್ಬ ಅಣ್ಣ ಪರಿಚಯ ಅದಾನ.
ಹ್ಞೂ.
ಈಗ ನೀ ಒಂದು ಫೋನ್ ತೊಗೊಂಡಿಪ್ಪ, ಹಂಗೆ ಹೇಳ್ತೇನೆ, ಒಂದು ಫೋನ್ ತೊಗೊಂಡು ಹಲೋ ಅಂತೀಯ, ದೊಡ್ಡ ಫೋನ್ಲೇನ ಅಂತಿ, ಸಣ್ಣ ಫೋನ್ ತೊಗೊಂಡ್ರೆ ಹಲೋನ ಅಂತಿಲ್ಲ.
ಹ್ಞೂ. ಹಾಂ, ಹಲೋ ಅನ್ನಬೇಕು. ಹಾಂ.
ಅದಕ್ಕೆ ಒಂದು ಕೆಲಸ ಮಾಡೋಣ, ಒಬ್ಬ ಬಡ್ಡಿ ಅವ್ರು ಮಾಡ್ತಾನೆ, ಅವ ಪರಿಚಯ ಅದಾನ ನಂಗೆ.
ಹೌದು. ಹ್ಞೂ. ಹ್ಞೂ.
ಅವ್ನ ಕಡೆ ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಕೊಡೋಣ.
ಹ್ಞೂ. ಹ್ಞೂ.
ವಾರ ವಾರ ಅವ ಮತ್ತೆ ಬಡ್ಡಿ ಹೆಚ್ಚು ಹಾಕಿ ಹೆಚ್ಚಿಗೆ ಮಾಡಿ ಮಾಡಿ ಕೊಡ್ತಾನೆ ನಮಗೆ.
ಹ್ಞೂ.
ಈಗ ಹತ್ತು ಸಾವಿರ ರೂಪಾಯಿ ಐತಿ, ಅದಕ್ಕೆ ನಾಲ್ಕುನೂರು ರೂಪಾಯಿ ಹಾಕಿ ಕೊಡ್ತಾನೆ ಮತ್ತೆ ವಾರ ಮತ್ತೆ.
ಮತ್ತು ಅವ ಏನಾರ ಮಾಡಿಗಿಡ ದೋಸ್ತ.
ಏ ಏನು ಮಾಡೋಂಗಿಲ್ಲ ದೋಸ್ತ, ಹೋಗು ನಮ್ಮ ಕಡೆ,
ದೋಸ್ತ, ನಾ ಎರಡು ತಿಂಗ್ಳು ಕಷ್ಟಪಟ್ಟು ದುಡ್ದೇನು ಹತ್ತು ಸಾವಿರ ರೂಪಾಯಿ.
ಏನಾಗುದಿಲ್ಲ, ನಾ ಭರವಸೆ ಕೊಡ ಅಂತೇನೆ ನಿಂಗೆ.
ನೋಡು ದೋಸ್ತ, ನಾ ಫೋನ್ ತೊಗೋಬೇಕಂತ ನಿನ್ನ ಕಡೆ ಬಂದೇನಿ ಏನು.
ಈ ಮನಿ ಐತ್ಲಾ, ಬಡ್ಡಿ ರೊಕ್ಕದಾಗ ಕಟ್ತೇನೆ ನೋಡ ಮನಿ.
ಹಾಂ. ಹೌದಾ?
ನೀನೇನು ಕಟ್ಟಿಸ್ಬೇಕಂತ ಇಲ್ಲಂತೆ.
ಮೊದ್ಲ ಫೋನ್
ಇಲ್ಲಿ ಒಳಗಿರ್ತಾನ ಅಣ್ಣ. ಓಣವು ನಮಸ್ತೆ ಅಣ್ಣ, ನಮ್ಮ ಕಡೆ ಒಂದು ಹತ್ತು ಸಾವಿರ.
ಹಾಂ ಹೇಳಪ್ಪಿ. ಅಲ್ಲೇ ರೀ ಅಲ್ಲೇ ರೀ ಅಲ್ಲೇ ಕೆಳಗೆ ಮನೆ ಈಗ ಕಟ್ಟಾತದ. ಹಾಂ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಣ್ಣ.
ಏನಾಗತ್ತಪ್ಪ?
ಅಣ್ಣ ಬಡ್ಡಿ ಹಂಗೆ ರೊಕ್ಕ ಬಿಡ್ಬೇಕಿತ್ತು, ನಾ ಬಿಡ್ತೇವೆ ಅಣ್ಣ.
ಯಾರು ನೀವು ಬಿಡ್ಬೇಕು ನಾ ಬಿಡ್ಬೇಕು? ನಿಮ್ಮ ಕಡೆ ರೊಕ್ಕ ಅದಾವು?
ಹಾಂ, ಹತ್ತು ಸಾವಿರ ರೂಪಾಯಿ ಅಣ್ಣ.
ಎಷ್ಟು ಅದಾವು? ಹತ್ತು ಸಾವಿರ ಅದಾವು.
ಹಾಂ, ಇಲ್ಲೇ ಅಣ್ಣ, ಮ್ಯಾಲೆ ಇಲ್ಲಿ ಪ್ಲಾಟ್ ಅದಾವಲ್ಲ.
ಎಲ್ಲಿ ನಿಮ್ಮ ಏರಿಯಲ್ಲಿ? ಹಾಂ ಅಲ್ಲೈತೆ. ಮತ್ತು ಈಗ ನೀವು ಹತ್ತು ಸಾವಿರ ಕೊಟ್ರಪ್ಪ ಅಂದ್ರೆ ನಿಮ್ಗೆ ವಾರ ಐದುನೂರು ರೂಪಾಯಿ ನಾ ಕೊಡ್ತೀನಿ.
ಹಾಂ
ಅಂದರೆ ನಾವು ಬಿದ್ ನಮ್ದು ಫೈನಾನ್ಸ್ ಐತಿ, ನಾವು ಫೈನಾನ್ಸ್ ಬಿಟ್ಕೋತೀವಿ.
ಹಾಂ,
ನಮ್ದೆಲ್ಲ ಗೊತ್ತಿರ್ಬೇಕಲ್ಲ ಒಣಗೆಲ್ಲ.
ನೀವು ಬರ್ತೇವಣ್ಣ, ಅದಕ್ಕೆ ಬಂದೇವ್ರಿ ನಿಮ್ಮ ಕಡೆ.
ಹಾಂ ಹಾಂ ಅದೇ ಆಯ್ತಪ್ಪ. ಮತ್ತು ವಾರ ಬೇಕಂದ್ರೆ ವಾರ ಬಂದ್ವಿ ರೀ, ತಿಂಗ್ಳಿಗೆ ಅಂದ್ರೆ ತಿಂಗ್ಳಿಗೆ. ನೀವು ಯಾವಾಗ ಬರ್ತೀರಿ ಅವಾಗ ತಿಂಗ್ಳ ಬರ್ತೀರಿ.
ತಿಂಗಳಾನ ಬರ್ತೇವಣ್ಣ.
ಆಯ್ತು, ಚಲೋ ಆತಾ ನೀವು ಬಂದಿದ್ದಕ್ಕೂ. ಮತ್ತು ಇದೇ ನನ್ನ ಮನೆ.
ಹಾಂ ನೋಡಿ,
ಚಲೋ ಐತೆ ನೋಡೋಣ.
ಹ್ಞೂ ಕಟ್ಸಿದಪ್ಪ ಅದು ಬಡ್ಡಿ ರೊಕ್ಕದಾಗ ಕಟ್ಸಿದ್ದದು.
ಬೆಸ್ಟ್ ಇದೆ ನಾವು.
ಹಾಂ ಹಾಂ ಆಯ್ತು, ಮತ್ತು ರೊಕ್ಕ ಕೊಡ್ರಿ ಮತ್ತೆ.
ಅದನ್ನ ಹೇಳೋಣ ಹಂಗೆ ಬರುವಾಗ. ರೊಕ್ಕಲಿ
ಕ್ಯಾಶ್ ದೋಸ್ತ ಮನ್ಯಾಗ ಅದಾವ.
ಅವ ಮನ್ಯಾಗ ಅದಾವ ಅಂತಣ್ಣ.
ಹಾಂ
ಸಂಜೆಗೆ ನಾನು ನಿಮ್ಗೆ ಇಸ್ಕೊಂಡು ಫೋನ್ಪೇ ಮಾಡ್ತೇನೆ ತಗೋರಿ.
ಫೋನ್ಪೇ ಮಾಡಿದ್ದೆ.
ಹಾಂ ಓಕೆ ಅಣ್ಣ, ಹೋಗ್ಬರೋಣ.
ಆಯ್ತು, ನೆನಪಲೆ ಮಾಡು. ಹ್ಞೂ ಸರಿ. ಹಾಂ ಸರಿ ಸರಿ. ಹಾಂ ಸರಿ. ಅವನು ಲಕ್ ಅಂದ್ರೆ ನಂದಪ್ಪ. ನಾ ಮನ್ಯಾಗಿದ್ರು ಹುಡುಗರು ಬಂದು ಹತ್ತು ಸಾವಿರ ಕೊಡತ್ತಾರ ಅಂದ್ರೆ ಇವರು ಯಾಕೋ ಏನೋ ಬೇರೆ ಗದ್ದಲ ಮಾಡ್ದಂಗೆ ಅದಾರ. ಇವ್ರು ರೊಕ್ಕ ಕೊಟ್ರೆ ಕೊಳ್ಳೆ, ಕೊಟ್ಟ ಮ್ಯಾಗ ಇವ್ರಿಗೆ ಡೂಬ್ ಮಾಡಮಂತ. ತಡಿಪ, ಹೀಗೆ ಯಾರೆಲ್ಲ ಹೋಗಿ ಬರಮ್ಮ ಇನ್ನೊಂದು ಸರಿ. ಯಪ್ಪ.
ಹಲೋ ಅಣ್ಣ.
ಹಾಂ ಹೇಳು.
ಹಾಂ, ಹಾಕ್ಸೇ ನೋಡ್ರಿ ನಿಮ್ಮ ಫೋನ್ಪೇಕ್. ಹಾಂ, ಇದೇ ನಂಬರ್ಗೆ ಹಾಕೇನ ಅಣ್ಣ, ಇದೇ ನಂಬರ್ಗೆ ಹಾಕೇನ.
ಯಾವ ನಂಬರ್ಗ?
ಆಯ್ತು ಅಣ್ಣ, ಆಯ್ತು.
ಹೌದಾ? ಹ್ಞೂ, ಆಯ್ತು ಆಯ್ತು.
One week later.
ಲೇ ದೋಸ್ತ, ಏನೋ ಕಟ್ಟಿ ಬಿಟ್ಟು ಇಲ್ಲಿ ಬಂದು ಕೂತೆ ಗಾಡಿ ಮೇಲೆ.
ಅವ್ವ ಹಂಗ ಬಂದು ನಿಂತೇನ್ಲಿಪ್ಪ.
ಇದೇನ್ಲೇ ಯಾವ್ದಾರು ಹಾಕೊಂಬಂದಿಲ್ಲ ಮತ್ತು ಇದೊಂದು ಟಿ ಶರ್ಟ್ ಐತೆ ನಿಮ್ಮ ಮನ್ಯಾಗ?
ನೀ ಏನು ಬೇರೆದಾಕೊಂಬಂದೇನ್ಲೇ ಚೋದಿಕೆ? ನೀನು ಅದನ್ನ ಹಾಕೊಂಬಂದಿಲ್ಲ?
ಇದು ಒಂದೇ ಐದು ದೋಸ್ತ, ಏನು ಮಾಡಕ್ಕೆ ಬರಂಗಿಲ್ಲ.
ನನ್ನ ಕಡೆ ಒಂದೇ ದೋಸ್ತ, ಏನು ಮಾಡಕ್ಕೆ ಬರಲ್ಲಪ್ಪ.
ಈ ದೋಸ್ತ ಹೋಗುಂಬ ಅಣ್ಣನ ಕಡೆ ಸ್ವಲ್ಪ ವಾರ ಇದ ವಾರದ ಇಸ್ಕೊಂಬಂದು ಬಿಡೋಣ ಬಡ್ಡಿ.
ಎಲ್ಲೇ ಈಗ ಇಷ್ಟು ಜಲ್ದಿ ಮತ್ತೊಂದು ತಿಂಗ್ಳದ ಅಂತ ಹೇಳಿ ಬಂದೈತ್ಲಿ ಹಂಗ.
ಹೋಗುಂಬ ಅಲ್ಲಿ ದೋಸ್ತಿಗೆ ರೊಕ್ಕ ಬೇಕಾಗ್ಯಾವ ಸದ್ಯಕ್ಕೆ,
ಬಾ ಹೋಗುಂಬಾ ಹಂಗಂದ್ರೆ. ಇನ್ನೇನ್ಲಿಪ್ಪ ನೀ ಕಿರಿಕಿರಿ ಭಾಳ ನೋಡ್ಲಿಪ್ಪ ನೀನು ನನಗೆ.
ಹಂಗೆ ಮಾಡಬೇಡ ದೋಸ್ತ.
ಆತ್ ಆತ ಅಲ್ಲಿ ನಂಗೇನ್ರ ಕೊಡ್ತಿಲ್ಲ ಅದ್ರಾಗ.
ಸ್ಟಾರ್ಟ್.
ಯಪ್ಪ ದೋಸ್ತ, ಕೊಡಬೇಕು ಒಂದು ರೊಕ್ಕ
ಏ ಗಾಡ್ಯಾಗ ಪೆಟ್ರೋಲ್ ಇಲ್ಲ ದೋಸ್ತ, ಪೆಟ್ರೋಲ್ ಹಾಕ್ಸನ್ ರಟ್ಟದ ಗಾಡಿ ತೆಗಿಯವನ.
ಹಾಕಸ್ತೇನು ಬಾಪ, ಎಲ್ಲ ಖಾಲಿನ ಇಟ್ಟಿರ್ತೀರಿ, ಹೆಂಗೆ ಯಾಕೆ ಮಾಡ್ತೀರಿ?
ನಿಮ್ಮಂಗೆ ನಾವು ದುಡಿತೀವನ ಅಣ್ಣ.
ಹಾಂ ಹೇಳು.
ಈ ದೋಸ್ತ ಮತ್ತು ಅದಾರಿ ಹಾಕೊಂಬಂದಾನ ಅಲ್ಲಿ ಅವ.
ಇಲ್ಲಿ ಫೈನಾನ್ಸ್ ಅರ್ಬಿ ಇರ್ತಾವಲ್ಲ ಇವ. ನೀ ಏನ್ಲೇ ಬರೀ ಇನ್ನೊಬ್ಬರ ಅರ್ಬಿ ನೋಡಿ ಜಡ್ಜ್ ಮಾಡ್ತೀನಿ ನಮ್ಮ ಮಕ್ಕಳ.
ಎಲ್ಲಿ ಫೈನಾನ್ಸ್
ಬಾ ಅಣ್ಣ,
ಹಾಂ ಹೇಳು.
ಅಣ್ಣ? ಅದು ಬಡ್ಡಿ ಕೊಡೋದಿತ್ತಣ್ಣ ವಾರ.
ಎದ್ರ ಬಡ್ಡಿಪ್ಪ? ಸಾಮಾನ್ಯ ಬಡ್ಡಿ.
ಏ ಅಲ್ಲಣ್ಣ, ವಾರದ ಬಡ್ಡಿ ಐದುನೂರು ರೂಪಾಯಿ
ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಿಲ್ಲ ಅಣ್ಣ ನಿಮ್ಗೆ ನಾವು.
ಯಾ ಯಾರಂದ್ರಪ್ಪ?
ಈ ಅಣ್ಣ ನಾವು ಖುದ್ದು ನಿಮ್ಮ ಮನೆಗೆ ಒಂದು ವಾರಿಂದ ಬಂದು ಕೊಟ್ಟೋಗಿದ್ದಿಲ್ಲ
ಅಣ್ಣ, ಬಡ್ಡಿ ಓ ಐದುನೂರು ರೂಪಾಯಿ.
ಏ ಎದ್ರ ಬಡ್ಡಿ ಓಯಪ್ಪ?
ಅಪ್ಪ ದೋಸ್ತ ಹೇಳಿ ಅವಂಗ.
ಅಣ್ಣ. ಹತ್ತು ಸಾವಿರ ರೂಪಾಯಿ ಅವತ್ತು ನಾವು ಖುದ್ದ ಬಂದು ಕೊಟ್ಟೋಗಿದ್ದಿಲ್ಲ ಅಣ್ಣ ನಿಂಗೆ.
ಯಾರಿಗೆ ಕೊಟ್ರಪ್ಪ?
ಅಪ್ಪ
ಪ್ರೂಫ್ ಏನೈತೆ?
ಪ್ರೂಫ್ ಕೇಳಂತಾನಲ್ಲಿ ಅವ.
ದೋಸ್ತ ನಿನ್ನ ನಮ್ಗೆ ಕೊಟ್ಟೇನ್ಲಿ, ಹೇಳ ಅವಂಗ ಮಾತಾಡ್ಸ ಪರಿಚಯದ ನಿಂಗವ.
ಅಣ್ಣ ಹಂಗೆ ಮಾಡಬೇಡ್ರಿಪ್ಪ ಅಣ್ಣ, ಕಷ್ಟಪಟ್ಟು ಎರಡು ತಿಂಗಳು ದುಡ್ಡು ತೊಂಬದ ರೊಕ್ಕ ಅದು.
ಎದ್ರ
ಏ ದೋಸ್ತ
ಪ್ರೂಫ್ ಬೇಕಣ್ಣ ನಿಮ್ಗೆ?
ಹಾಂ ತೋರ್ಸಪ್ಪ.
ಫೋನ್ಪೇ ಇತ್ತು ತಡಿ ಅಣ್ಣ, ತೋರಿಸ್ತೀನಿ.
ಫೋನ್ಪೇ ಮಾಡಿ.
ನೋಡ್ಲಿ, ಮಾಡಿ ಇಲ್ಲ ಅವಂಗ ಕಳ್ಸಿ ಅಲ್ಲಿ ಹತ್ತು ಸಾವಿರ ರೂಪಾಯಿ.
ಅಲ್ಲಿ ನಮ್ಮ ಹುಡುಗಿ ಏನೇ ನೋಡಿ ಮಿಸ್ ಮಾಡ್ಯಾಳ.
ಏನೇನು ಹುಡುಗಿನ ಬಿಡಲಿ, ನಾನು ಹತ್ತು ಸಾವಿರ ರೂಪಾಯಿ ನೋಡಲಿ.
ಹಾಂ ತಡಿದೆ, ಹೌದಲ್ಲ? ಹೊಳಮಳ ಅಕ್ಕಿ ಕಡೆ ನಾಕೈತೆ ನನ್ನ ಮನಸ್ಸು.
ಒಂದು ಹತ್ತು ಸಾವಿರ ರೂಪಾಯಿ ಹೋಗಿತ್ತು ಯಪ್ಪ.
ಇಲ್ಲಿ ತೋರ್ಸೋಲ್ತಲ್ಲಿ,
ನನಗೆ ಬಂದಿಲ್ಲ ನೋಡಪ್ಪ, ನನಗೆ ಬಂದೇ ಇಲ್ಲ ನೋಡಿ.
ಇಲ್ಲಿ ತೋರ್ಸೋಲ್ತಲ್ಲಿ.
ಲೇ ದೋಸ್ತ, ನಂದು ಹತ್ತು ಸಾವಿರ ರೂಪಾಯಿ ಕೊಡ್ಲೆ.
ಏ ಅಣ್ಣ ನಿಂಗ ಹಾಕ್ಯಾನಣ್ಣ ನಾನು ಅವತ್ತು ಫೋನ್ ಮಾಡಿದ್ದು ಹೇಳಿದ್ದಣ್ಣ ನಿಂಗೆ
ಬಂದ್ರೆ ತಗೋಪ. ಹ್ಞೂಪ ಮಾಡಿ ಇಲ್ಲ, ನಾನು ಗಡಬಡ್ದಾಗ ನೋಡಿಲ್ಲ ನೋಡಿ. ಇಲ್ಲೇ ಐತಲ್ಲ, ಇಷ್ಟ ಐತಲ್ಲ ನೋಡ್ಕೋ. ನೀ ಹಾಕಿದ್ರೆ ಅದಕ್ಕೇನು ಡಿಲೀಟ್ ಮಾಡಕ್ಕೆ ಬರಲ್ಲ ಏನಿಲ್ಲ.
ಥೂ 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 ಥೂ.
ಬರ್ತಾನೆ ಡಿಲೀಟ್ ಮಾಡಕ್ಕೆ ಮತ್ತೆ.
ಹೋದ ವಾರದ.
ಲೇ ದೋಸ್ತ, ನನಗೆ ಕೊಡ್ಲಿ ಹತ್ತು ಸಾವಿರ ರೂಪಾಯಿಗೆ, ಕಷ್ಟಪಟ್ಟು ದುಡ್ದೆ ನಾನು. ಚಕ್ಕರ್ ಮಾಡಲಿ,
ಏ ದೋಸ್ತ ತೋರಿಸ್ತೇನೆ ಬಾ ಇಲ್ಲಿ ನಿಂಗೆ.
ನಾ ಎರಡು ತಿಂಗ್ಳು ಕಷ್ಟಪಟ್ಟು ದುಡ್ದೆ ಅಲ್ಲಿ ಮಾಲಕ್ ಕಡೆ ಬಯಸ್ಕೊಂತ ನಿನಗೇನು ಗೊತ್ತ?
ಏ ದೋಸ್ತ ನಮ್ಮ ಹುಡುಗಿ ಹಾಕೇನ್ಲಿ ನಾ ರೊಕ್ಕ.
ನೀನು ನಿನ್ನ ಹುಡುಗಿನೂ ದೋಸ್ತ ನನಗೆ ಬೇಕೀಗ ತಗ ಇಸ್ಕೊಂಬಾಕಿ ಕಡೆ ಹೋಗಿ.
ದೋಸ್ತ ಈಗ ಇರ್ಲಿ ದೋಸ್ತ, ಮತ್ತೆ ಕೊಡ್ತೇನಂತ. ಏ ದೋಸ್ತ ಹಂಗ್ಯಾಕೆ ಮಾಡ್ತೀವೋ?
ದೋಸ್ತ ನಿನ್ನ ಹೋಗ, ನಾ ಹೊಕ್ಕೇನೆ, ಗಾಡಿ ಬಿಡಿಸ್ಕೊಂಡು ಹೋಗ್ನಿ ರೊಕ್ಕ ಕೊಟ್ಟ.
ಹತ್ತು ಸಾವಿರ ರೂಪಾಯಿಲೆ ನಮ್ಮ ಹುಡುಗಿ ಖರ್ಚು ಮಾಡಿದೆ. ಈ ಕಡೆ ಆಕಿನೂ ಬಿಟ್ಟು ಹೋದ್ಲ. ಈ ಕಡೆ ನಮ್ಮ ದೋಸ್ತು ನನ್ನ ಗಾಡಿ ತೊಗೊಂಡು ಹೋದ. ಅವನವ್ನು ಬಾಳೆ ಅಲ್ಲಿ ನನ್ನ ಬಚ್ಚಲಾತ ಹೋಗಿ ನಡೀನಿ.